ಸಂಗಮನಾಥ, ವೀರ ಸಂಗಮನಾಥ ನಿಮಗ ಮುಂದಿನ ವರ್ಷ ಒಂದು ಸಾವಿರ ರೂಪಾಯಿ ಕೊಡ್ತಾನ. ಅವ ಎಂದೂ ಕೂಡ ಒಂದು ರೂಪಾಯಿನೂ ಕೂಡ ನಿಮ್ಗೆ ಇಟ್ಕೊಂಗಿಲ್ಲ, ಅದಕ್ಕೆ ನೀವು ಕೊಡ್ತೀರಿ. ಅದರ ಸಲುವಾಗಿ ಇಂಥ ಮಠಗಳು ಬೆಳಿಬೇಕಾದ್ರೆ, ನಮ್ಮ ಧರ್ಮ ಬೆಳಿಬೇಕಾದ್ರೆ ನೀವು ಕೊಟ್ಟಂತ ದಾನದ ಫಲವಾಗಿ ಇವತ್ತಿನ ದಿವಸ ಇಷ್ಟು ಮಠ ಇತ್ತೊಂದು ಎಷ್ಟು ಎತ್ತರಕ್ಕೆ ಹೋಗಿದೆ ಎಂಬ ಮಾತನ್ನ ಈ ಸಂದರ್ಭದೊಳಗೆ ನಿಮ್ಗೆಲ್ಲ ತಿಳಿಸಿ, ಒಳ್ಳೇದು ಮಾಡ್ಬೇಕಂತ. ಯಾವಾಗಲೂ ಕೂಡ ಒಳ್ಳೇದು ಮಾಡ್ಬೇಕು, ಇನ್ನೊಬ್ರ ಬಗ್ಗೆ ಒಳ್ಳೇದು ಮಾತಾಡ್ಬೇಕು. ಪುರಾಣ ಶಾಸ್ತ್ರ ಏನ್ ಹೇಳ್ತಪ್ಪ ಅಂತಂದ್ರೆ, ಇನ್ನೊಬ್ರ ಮನುಷ್ಯಗೆ ನೋವಾಗ್ಲಾರ್ದ ಮಾತುಗಳು ಇದ್ರೆ ಮಾತ್ರ ನಮ್ಮ ಮನುಷ್ಯರು ಅಂತಾರೆ. ಇನ್ನೊಬ್ರ ಮನುಷ್ಯಗೆ ನೋವಾಗೋಣ ಮಾತಾಡ್ಬೇಕು, ಇನ್ನೊಬ್ಬರಿಗೆ ಸಹಾಯ ಮಾಡುವಂತ ವಿಚಾರಗಳು ಮಾಡ್ಬೇಕು. ಪರೋಪಕಾರಾಯ ಫಲಂತಿ ವೃಕ್ಷ ಹೇಳಿದ್ರಲ್ಲ, ಪರೋಪಕಾರಾಯ ಫಲಂತಿ ವೃಕ್ಷ, ಪರೋಪಕಾರಾಯ ದುಹಂತಿ ಗಾವಃ, ಪರೋಪಕಾರಾರ್ಥಂ ಇದಂ ಶರೀರಂ ಅಂತ ಹೇಳ್ಯಾರ. ಈ ಶರೀರ ಎದಕ್ಕೆ ಹುಟ್ಟಿ ಬಂದಂದ್ರೆ ಪರರಿಗೆ ಉಪಕಾರ ಮಾಡಿಸಲು ಹುಟ್ಟು ಬಂದದ ಹೊರತಾಗಿ ಪರರಿಗೆ ಅಪಕಾರ ಮಾಡ ಮಾಡಕ್ ಬಂದಿಲ್ಲ. ಅದ್ರ ಸಲುವಾಗಿ ಎಲ್ಲಿ ತನಕ ನಾವು ಜೀವಂತ ಇರ್ತಾ ಇದೀವಿ ಅಲ್ಲಿ ತನಕ ಒಳ್ಳೆ ಕೆಲಸ ಮಾಡೋಣ, ಇನ್ನೊಬ್ಬರಿಗೆ ನೆರವಾಗುವಂತ ವಿಚಾರ ಮಾಡೋಣ. ಯಾರಾದ್ರೂ ಕಷ್ಟದೊಳಗಿದ್ರ ನಾವು ಸಹಾಯ ಮಾಡಿದ್ರ ನಮಗ್ ಕಷ್ಟದಲ್ಲಿದ್ದಾಗ ವೀರ ಸಂಗಮನಾಥ ಬಂದ ಸಹಾಯ ಆಶೀರ್ವಾದ ಮಾಡ್ತಾರೆ ಮಾತನ್ನ ಯಾವತ್ತೂ ಕೂಡ ನೀವು ನಂಬಿ ನಂಬಿಕೆ ಇಟ್ಟುಕೊಂಡ್ರೆ ಮಾತ್ರ ನಾವು ಬದುಕು ಎತ್ತರಕ್ಕೆ ಹೋಗ್ಲಿಕ್ಕೆ ಸಾಧ್ಯತೆ ಎಂಬ ಮಾತನ್ನ ತಿಳಿಸಿ ಕೊನೆಯದಾಗಿ ಒಂದು ಮಾತನ್ನ ಹೇಳ್ತೀನಿ. ಏನಪ್ಪಾ ಅಂತಂದ್ರೆ, ಎಲ್ಲಾ ಇವೆಲ್ಲಾ ಕಾರ್ಯಕ್ರಮ ಉದ್ದೇಶನ ಮಹಾತ್ಮರ ಸಂಘವನ್ನು ಮಾಡ್ಬೇಕು, ಮಹಾತ್ಮರ ಜೊತೆ ಯಾವತ್ತೂ ಕೂಡ ಇರ್ಬೇಕು. ಎಲ್ಲಿ.